ಈಗ ನೀವು ಬಾಲ್ಯದಲ್ಲಿ ಅಲ್ಲೇ ಓದಿದ್ದ? ಹುಲಿಕೆರೆಯಲ್ಲಿ?
ಹುಲಿಕೆರೆಲ್ಲೇ ಓದಿದ್ದು.
7ನೇ ತರಗತಿಯವರೆಗೂ ಓದಿದ್ರಿ.
ಹೌದು.
ಆ ನಂತರ ಮಾವ, ನೀವು ಮುಂದೆ ಓದ್ಲಿಕ್ಕೆ ಆಗ್ಲಿಲ್ಲ ಅಂತ.
ಓದಕ್ಕೆ ನಮ್ಮ ಅಪ್ಪ ತೀರ್ಕೊಂಡು ಹೋಗ್ಬಿಟ್ರು. ಹಂಗಾಗಿ ಇದು ಮನೆ ಕಡೆ ತುಂಬಾ ಕಷ್ಟ ಆಗ್ಬಿಡ್ತು. ಅವಾಗಿಂದಲೇ ನಮ್ಗೆ ಕಷ್ಟ ಅನ್ನೋದು ನಮ್ಮ ಮೈ ಮೇಲೆ ಬಂದ್ಬಿಡ್ತು ಪೂರ್ತಿಯ. ಹಂಗಾಗಿ ನಮಗೆ ಎಜುಕೇಶನ್ ಮಾಡಕ್ಕೆ ಆಗ್ಲಿಲ್ಲ. ಬಿಟ್ಬಿಟ್ಟು ಬಿಟ್ಬಿಟ್ಟು ಬೇರೆ ಕಡೆ ಎಲ್ಲ ಎಲ್ಲೆಲ್ಲ ಕೆಲಸ ಕೆಲಸ ಮಾಡ್ಕೊಂಡು, ಯಾವ ಥರನೋ ಹೆಂಗೆ ಜೀವನ ಮಾಡ್ಕೊಂಡು ಇದು ಮಾಡ್ಕೊಂಡಿದ್ದು.
ಸರಿ ಮಾವ.
ಅದನ್ನ ಬೆಳವಾಡಿಗೆ ಬಂದ್ಮೇಲೆ ನಾನು ನಮ್ಮ ಮನೆಯವ್ರನ್ನ ಮದುವೆ ಮಾಡ್ಕೊಂಡ್ಮೇಲೆ.
ಎಷ್ಟರಲ್ಲಿ ಮಾವ ನಿಮ್ಮ ಮದುವೆ ಆಗಿದ್ದು? ಏನಾದ್ರು ಇಸ್ವಿ ತಮಗೆ ನೆನಪೇನಾದ್ರು ಇದೆಯಾ?
70, 70.
79ರಲ್ಲಿ ತಮ್ಮ ಮದುವೆ ಆಗ್ತದೆ. ಹಿನ್ನೆಲೆ ಏನು ಅಂತಂದ್ರೆ, ಶ್ರೀಯುತ ಮುಳ್ಳಪ್ಪನವರ ಅಕ್ಕ ಅವರನ್ನ ಇದೇ ಊರಿಗೆ ಕೊಟ್ಟಿರುತ್ತೆ. ಅಕ್ಕ ಅವರ ಮಗಳನ್ನೇ ಇವರು ವಿವಾಹ ಆಗ್ತಾರೆ. ಇದೊಂದು ಬಹಳ ವಿಶೇಷ. ಶ್ರೀಮತಿ ಸಿದ್ದಮ್ಮನವರು, ಪ್ರತಿಯೊಂದು ಯಶಸ್ವಿ ಪುರುಷನ ಹಿಂದೆ ಒಂದು ಮಹಿಳೆಯ ಹಿಂದಿನ ಕೈ ಇರ್ತದೆ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತಾ, ನೋವುಗಳೆಷ್ಟೇ ಇರಲಿ, ಕಷ್ಟಗಳೆಷ್ಟೇ ಇರಲಿ, ನಿರುದ್ಯೋಗಿಯಾಗಿರ್ತಕ್ಕಂಥವ್ರನ್ನ ಕೈ ಹಿಡಿದ್ರು ಸಹ ನಗುನಗುತ್ತಾ ಜೀವನವನ್ನು ಸಾಗಿಸಿರ್ತಕ್ಕಂಥ ಸಾಧ್ವಿ ಅಂತ ಹೇಳಿದರೆ ತಪ್ಪಲಾಗಲಾರದು. ನಮ್ಮ ಸಿದ್ದಮ್ಮನವರಿಗೆ ನಮ್ಮ ಈ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಮಾವ, ಮದುವೆ ಆದ ಕೆಲವು ವರ್ಷಗಳು ನಿಮಗೆ ಹೇಗೆ ಜೀವನ ಏನ್ ಅನ್ಸುತ್ತು ಅಂತೇಳಿ ನೆನಪಿನ ಬುತ್ತಿಯಿಂದ ಹೇಳಿ.
ಅದೆಲ್ಲ ಭಾರಿ ಕಷ್ಟ ಆಯ್ತು ಬಿಡ್ರಿ. ಎಲ್ಲೆಲ್ಲ ಓದು, ಎಲ್ಲೆಲ್ಲ ಕೆಲಸ ಮಾಡ್ದು, ಕೆಲಸ ಮಾಡ್ದು.
ಗದ್ದೆ ಕೆಲಸಗಳಿಗೆ ಅವ್ರ ಒಂದು ಕೂಲಿಗೆ ಹೋಗ್ತಿದ್ವಿ.
ಕೂಲಿ ಹೋದು, ಇದಕ್ಕೆಲ್ಲ ಹೋಗಿ ಬಂದ್ಬಿಟ್ಟು.
ಹಿಂಗೇನೆ ಜೀವನ ನಡೆಸ್ಕೊಂಡು ಮಧು ಅಲ್ಲಿಗೆ 84ರಲ್ಲಿ ಮಧು ಹುಟ್ಟಿದ. ಆಮೇಲೆ ಅವನು ಹುಟ್ಟಿದ ಮೇಲೆ ಸ್ವಲ್ಪ ನಮಗೆ
ಸ್ವಲ್ಪ ಕಷ್ಟಗಳು ದೂರವಾಯ್ತು.
ಕಷ್ಟ ಅನ್ನೋದು ಇದು ಜಾಸ್ತಿ, ಸ್ವಲ್ಪ ತುತ್ತು ಸಿಕ್ತು.
ಸಿಕ್ತು.
ಅಲ್ಲಿವರೆಗೂ ಸ್ವಲ್ಪ
ಸ್ವಲ್ಪ ಕಷ್ಟ ಇತ್ತು.
ಕಷ್ಟ ಇತ್ತು.
ತುತ್ತಿಗೋಸ್ಕರ ತಾತ್ವಾರ ಪಡ್ಬೇಕಾದಂತ ಕೆಲಸ ಇತ್ತು.